ಎಲ್ಲರಿಗೂ ನಮಸ್ಕಾರ ತುಂಬ ತುಂಬ ಖುಷಿ ಆಗ್ತಾ ಇದೆ ಎಲ್ಲ ಮೀಡಿಯವರೆಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆಮೇಲೆ ಇವತ್ತು ಬಂದಿರೋ ಎಲ್ಲ ಸೆಲೆಬ್ರಿಟೀಸ್ಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಸೊ ಬುಕ್ ಮೈ ಶೋ ಗ್ರೀನಿಂದ ಈಗ ರೆಡ್ ಆಗ್ತಾ ಇದೆ ಇನ್ಸ್ಟಾಗ್ರಾಮ್ ಆ್ಯಕ್ಟಿವಿಂದ ಫುಲ್ ಆ್ಯಕ್ಟಿವ್ ಆಗ್ತಾ ಇದೆ ಸೊ ತುಂಬ ಖುಷಿ ಆಗ್ತಿದೆ ನಮ್ಮ ಸಿನಿಮಾಕ್ಕೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ ಸೊಳ್ತೀವಿ ನಾವು ಮಾಡಿದೆ ಈಗ ಕಲೆಕ್ಷನ್ಸ್ ಅಲ್ವಾ ಪ್ರೊಡ್ಯೂಸರ್ ಸರ್ ಮಾತಾಡ್ತಾರೆ ಇಲ್ಲ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋ ಒಂದು ಫಸ್ಟ್ ತೃಪ್ತಿ ಇತ್ತು ಫಸ್ಟ್ ಡೇ ನೋಡಿದಾಗ ಜೊತೆಗೆ ಇವಾಗ ದುಡ್ಡು ಬರ್ತಾ ಇದೆ ಸೊ ಡಬಲ್ ಖುಷಿ ಆಗ್ತಾ ಇದೆ ಮತ್ತೆ ಡಬ್ಬಿಂಗ್ ರೈಟ್ಸು ಕೇಳ್ತಾ ಇದ್ದಾರೆ ಮೋಸ್ಟ್ಲಿ ನಾಳೆ ಮಧ್ಯಾಹ್ನ ಅಥವಾ ಈವ್ನಿಂಗ್ ಡಿಸ್ಕ್ಲೋಸ್ ಮಾಡ್ತೀವಿ ಅದು ಸರಿ ಅದು ನನಗಿನ್ನೂ ಸಿನಿಮಾ ಭಾಷೆಗಳು ಗೊತ್ತಿಲ್ಲ ರೀಮೇಕ್ ರೇಟ್ಸ್ ಥ್ಯಾಂಕ್ ಯು ಸೋ ಮಚ್ ನೀವು ತುಂಬ ಸಪೋರ್ಟ್ ಕೊಟ್ಟಿದ್ರ ಅಂಡ್ ತುಂಬ ಒಳ್ಳೆ ಫೀಡ್ಬ್ಯಾಕ್ಸ್ ಬರ್ತಾ ಇದೆ ನನ್ನ ಪಾತ್ರ ಅಂಡ್ ಪೂರ ಪಿಕ್ಚರ್ ಆಲ್ಸೋ ಥ್ಯಾಂಕ್ ಯು ಸೋ ಮಚ್ ಪ್ಲೀಸ್ ಕೀಪ್ ಸಪೋರ್ಟಿಂಗ್ ಥ್ಯಾಂಕ್ ಯು ಥ್ಯಾಂಕ್ ಯು ನಾವು ಸೆಲೆಕ್ಟ್ಸ್ನೆಲ್ಲ ಕರೆದಾಗ ಅವ್ರು ಹೇಳಿದ್ದು ಒಂದೇ ಮಾತು ನಾವೆಲ್ಲೇ ನೋಡಿದ್ರು ರಿವ್ಯೂಸ್ ತುಂಬ ಚೆನ್ನಾಗಿದೆ ಅಂತ ಸೊ ನಿಮಗೆ ಥ್ಯಾಂಕ್ಸ್ ಹೇಳಬೇಕು ಅಂದರೆ ಸಿನಿಮಾದಲ್ಲಿ ಓರೆ ಕೊರೆಗಳು ಇದೆ ಅಲ್ಲಲ್ಲಿ ನಮಗೆ ಗೊತ್ತು ಬಟ್ ಅದನ್ನೆಲ್ಲ ಮುಚ್ಚಾಗಿ ಈ ಸಿನಿಮಾಗೆ ಗೆಲ್ಲಬೇಕು ಅಂತ ನೀವು ನಮ್ಮನ್ನ ಸಪೋರ್ಟ್ ಮಾಡಿದ್ದು ಸೊ ತುಂಬ ಥ್ಯಾಂಕ್ ಯು ಮತ್ತು ತುಂಬ ಜನ ಹೇಳ್ತಿರೋದು ಸೆಕೆಂಡ್ ಟೈಮ್ ನೋಡ್ಬೇಕಾದ್ರೆ ಇನ್ನೂ ತುಂಬ ಇಷ್ಟ ಆಗ್ತಿದೆ ಹಂಗಂದ್ರೆ ನೀವು ಸೆಕೆಂಡ್ ಟೈಮ್ ಬಂದು ನೋಡಿ ಅಂತ ನಿಮ್ಗೆ ಕರೆಕ್ಟ್ ಇರೋದಲ್ಲ ಏನು ಕೇಳಿದ್ರೆ ಫಸ್ಟ್ ಟೈಮ್ ನೋಡಿದಾಗ ಒಂದಷ್ಟು ಜಾಸ್ತಿ ಟ್ವಿಸ್ಟ್ಗಳು ಇರೋದ್ರಿಂದ ಸೊ ನೀವು ನೋಡ್ಬಿಟ್ಟು ಒಂದು ರಿ ರೋಲಿಂಗ್ ಕರೆಕ್ಟ್ ಟೈಮಲ್ಲಿ ರಿಲ್ಯಾಕ್ಸ್ ಮಾಡಿ ಕಳಿಸಿದ್ವಿ ಬಟ್ ಸೆಕೆಂಡ್ ಟೈಮ್ ನೋಡ್ಬೇಕಾದ್ರೆ ನಿಮಗೆ ಡಾಟ್ಸ್ಗಳು ಕನೆಕ್ಟ್ ಆಗ್ತಾ ಇರುತ್ತೆ ಓಕೆ ಈ ಈ ಶಾರ್ಟ್ಗೆ ಇದಕ್ಕೆ ಹಾಕಿರೋದು ಆ ರೀತಿ ಎಲ್ಲ ಸೊ ಅದೇ ಈಗ ಹೇಳಿದ್ದು ಕೆಲವು ಸೆಲೆಬ್ರಿಟೀಸ್ ಆಲ್ರೆಡಿ ನೋಡಿದ್ರು ಬಟ್ ಸ್ಟಿಲ್ ಕರೆದಿದ್ದಕ್ಕೆ ಬಂದಿದ್ರು ಅವ್ರು ಹೇಳ್ಬೇಕಾದ್ರೆ ಸೆಕೆಂಡ್ ಟೈಮ್ ನೋಡಿದ್ರೆ ನಮ್ಗೆ ತುಂಬ ಆಯಿತು ಅಂತ ಸೊ ಅಫ್ಕೋರ್ಸ್ ಸೆಕೆಂಡ್ ಟೈಮ್ ನೋಡಿದ್ರೆ ನಮಗೂ ಖುಷಿ ಸೊ ಮುಖ್ಯವಾಗಿ ಎಲ್ಲ ಸೋಷಿಯಲ್ ಮೀಡಿಯಾದವ್ರಿಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು ಕಾರಣ ಏನು ಅಂದರೆ ಯಾವುದೇ ರೈಟ್ಸು ಹೋಗಿಲ್ಲದೆ ನಾನು ಯಾವುದೇ ಪೇಡು ಮಾಡಿಸಿರ್ಲಿಲ್ಲ ಆದರೂ ಸಹ ವಾಲಂಟ್ರಿಯಾಗಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ತುಂಬ ಪಾಸಿಟಿವ್ ವ್ಯೂಸ್ ಕೊಟ್ಟಿರಿ ಒಂದು ಒಳ್ಳೆ ಸಿನಿಮಾಗೆ ಎಲ್ಲ ಸಪೋರ್ಟ್ ಮಾಡಿದಕ್ಕೆ ತುಂಬ ಥ್ಯಾಂಕ್ಸ್ தேங்க்யூ எல்லாம் தேங்க்யூ தேங்க்யூ சோ மச் ஆமே மெயின் நான் எல்லாம் நெட் ஆக வந்து உதவீர் டே இது இது கிடையாது ஓகே பிரேமி தினே சோ ஒன்று ஆஃபர் ப்ளான் மாத்தா தீவ் இப்போ வந்தே ஒன்று இன்னொரு உச்சித்த அங்கு இப்போ உடுகு வந்திருக்கலா உடுகிக்கு வந்தே ஒன்று உடுகா தகண்டே உட்கா அது உடுகி தகண்டே யாக்க உடுகிங்க தோடுகி தகண்டே உடுகு ஊச்சித்த ஆச்சைவா அஃபோர்ஸ் அவ்வளோ ಲ್ವಾ ಅದು ಏದಾದ್ರೂ ಎಷ್ಟೇ ಆಗಿದೆ ಟಪುಲ್ ಎಂಟ್ರಿ ಅಜ್ಜಿ ಮೊಮ್ಮಗ ಬಂದರೂ ಕೊಡ್ತೀವಿ